ಎರಳ್ಳಿ ಪಂಚಾಯತಿಯಲ್ಲಿ ಲೀಡ್ ಕೊಡುವಂಥ ಕೆಲಸ ಮಾಡಬೇಕು. ಯಾಕಂದರೆ ಈ ಜಿಲ್ಲೆ ಒಳಗೆ ಒಬ್ಬ ಈ ದೇಶದೊಳಗೆ ನಂಬರು 3 ಎರಡನೇ ಸಂಸದರಾಗಿ ಶಿವಮೊಗ್ಗದಲ್ಲಿದ್ದಂಥ ನಮ್ಮ ಬಿ ರಾಘವೇಂದ್ರ ಅವರು ಅಂಥವ್ರನ್ನ ಮತ್ತೆ ನಾಲ್ಕನೇ ಬಾರಿಗೆ ಈಗ ಆಯ್ಕೆ ಮಾಡೋಂಥ ಸಂದರ್ಭ ಈಗ ಬಂದಿದೆ ನಮಗೆ.
ಎರಡು.
ನಮಗೆ ಮೇ 7ನೇ ತಾರೀಕು ಚುನಾವಣೆ ಇದೆ. ಈ ಚುನಾವಣೆಗೆ ನಾವೆಲ್ಲರೂ ಶ್ರಮವಹಿಸಿ ಅವ್ರನ್ನ ಗೆಲ್ಲಿಸಿದರೆ ಇನ್ನಿಷ್ಟು ಒಂದಿಷ್ಟು ಹೆಚ್ಚಿಗೆ ಅಭಿವೃದ್ಧಿ ಮಾಡೋಕ್ಕೆ ನಮಗೆ ಸಹಕಾರಿಯಾಗುತ್ತೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಸುಮಾರು 2-3 ಲಕ್ಷದ ಓಟ್ ಅಂತರದಲ್ಲಿ ಸಂಸದರು ಗೆಲ್ಲುವಂಥ ವಾತಾವರಣ ಇದೆ. ನಾವೆಲ್ಲ ಪಂಚಾಯಿತಿಯ ಅಧ್ಯಕ್ಷರು, ಸದಸ್ಯರುಗಳೆಲ್ಲರೂ ಸೇರಿ ಅತಿ ಹೆಚ್ಚಿನ ನೀರು ಕೊಡುವಂಥ ಕೆಲಸನ ಮಾಡ್ತೀವಿ. ಈಗ ಅವರು ಹಿರಿಯರು, ಅವರು ಪಕ್ಷ ಕಟ್ಟಿ ಬೆಳೆಸಿ ಬಂದಂಥ ಯಡಿಯೂರಪ್ಪನವ್ರ ಜೊತೆಗೆ ಅಣ್ಣ ತಮ್ಮ ಇದ್ದಂಗೆ ಇದ್ದರು. ಅವ್ರು ಎಲ್ಲೋ ಒಂದು ಕಡೆ ಮಗುಗೆ ಟಿಕೆಟ್ ಸಿಗಲ್ಲ ಅನ್ನೋದು ಬೇಸರ ಆಗೋದು ಸಹಜ. ಅದು ಆ ಬೇಸರ ಇದಕ್ಕೆ ಅವರು ಸ್ವಲ್ಪ ಈಗ ಮಾಡ್ತಾಯಿದ್ದಾರೆ. ಅದಕ್ಕೆ ನಮ್ಮ BJPಯಲ್ಲಿ ಹೈಕಮಾಂಡ್ ಅಂತ ಇದೆ. ಹೈಕಮಾಂಡಲ್ಲಿ ಮಾತಾಡಿ ಅವ್ರನ್ನ ಬಿ ವೈ ರಾಘವೇಂದ್ರ ಅವ್ರ ಜೊತೆಗೆ ಚುನಾವಣೆ ಬರೋ ಅಂಥ ಕೆಲಸ ಮಾಡ್ತಾರೆ ಮುಂದಿನ ದಿನಗಳಲ್ಲಿ ಅಂತಲ್ಲ. ಈಗ ನಮ್ಮದು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಮಾಜಿ ಸಚಿವರ ಹಾಲಪ್ಪನವ್ರ ನಾಯಕತ್ವದಲ್ಲಿ ಎಲ್ಲ ನಮ್ಮ ಪಕ್ಷದ ಶಕ್ತಿ ಕೇಂದ್ರ ಅಧ್ಯಕ್ಷರು, ಪ್ರಮುಖರು, BJPಯ ಅಧ್ಯಕ್ಷರು ಜೊತೆಗೆ ನಮ್ಮೆಲ್ಲ ಪಂಚಾಯಿತಿಯ ಮಟ್ಟದಲ್ಲಿ ಪ್ರಮುಖರ ಜೊತೆಗೆ ನಾವು ಮೀಟಿಂಗ್ ಮಾಡಿ ಈಗಾಗಲೇ ಚುನಾವಣೆ ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡಿದೆವು. ಈ ಚುನಾವಣೆ ಯಶಸ್ವಿಯಾಗಿ ಸುಮಾರು 2-3 ಲಕ್ಷ ಓಟ್ ಲೀಡಲ್ಲಿ ಬಿ ವೈ ರಾಘವೇಂದ್ರ ಅವ್ರನ್ನ ಗೆಲ್ಸೋಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಈಗ ಅದು ಯಶಸ್ವಿನೂ ಆಗುತ್ತೆ ಅಂತ ನಮಗೆ ಭರವಸೆಯೂ ಇದೆ. ಮತ್ತು ಪಂಚಾಯಿತಿಯ ಈಗ ನಮಗೆ ನೂತನವಾಗಿ ಭಾಳ ಆಕ್ಟಿವ್ ಆಗಿರೋಂಥ ಯಡಳ್ಳಿ ಪಂಚಾಯತಿಯಲ್ಲಿ ಅಧ್ಯಕ್ಷರು ಸಹ ಆಯ್ಕೆ ಆಗಿದ್ದಾರೆ. ನಮ್ಮ ರಾಜೇಶ್ ಅವರು, ಅವ್ರ ಮನೆಯವರು ಇದ್ದಾರೆ. ಹಾಗಾಗಿ ಇವನ್ನೆಲ್ಲ ಇಂಥವ್ರನ್ನೆಲ್ಲ ವಿಶ್ವಾಸ ತಗೊಂಡು ಮುಂದಿನ ದಿನಗಳಲ್ಲಿ ನಾವು ಹೆಚ್ಚಿನ ಲೀಡ್ ಕೊಡುವಂಥ ಕೆಲಸ ನಮ್ಮ ಪ್ರಕ್ರಿಯೆನ. ಆದರೆ ಅಧಿಕೃತವಾಗಿ ಚುನಾವಣೆ ಆಯೋಗದಿಂದ ಏನು ನಾಮಿನೇಷನ್ ಕೊಟ್ಟ ಮೇಲೆ ಆಗುತ್ತೆ, ಅದು ಒಂದು ಹಂತ. ಆದರೆ ಮತದಾರರನ್ನ ಭೇಟಿ ಮಾಡಿ ಸಂಘಟನೆ ಮಾಡುವಂಥ ಕೆಲಸ ಈಗಾಗಲೇ ನಮ್ದು 2 ತಿಂಗಳಿಂದಲೇ ನಡೀತಾ ಇದೆ.
ಇಲ್ಲ.
ಕುಟುಂಬ ರಾಜಕಾರಣವನ್ನು ಈಶ್ವರಪ್ಪನವರು ಎಲ್ಲಿ ಹೋದರೂ ಎತ್ತಿ ಹೇಳ್ತಾ ಇದ್ದಾರೆ. ತಂದೆ ಮಗ ಅವರಿಗೆ ಬೇಕಾದಂಥ ಹೆಣ್ಮಕ್ಳಿಗೆ ಟಿಕೆಟ್ ನೀಡುವಂಥ ವ್ಯವಸ್ಥೆ. ಹಾಗಾಗಿ ಇಡೀ ರಾಜ್ಯದಲ್ಲಿ ಈ ಥರ ಕುಟುಂಬ ರಾಜಕಾರಣ ತೆಗಿಬೇಕು ಅನ್ನುವಂಥದ್ದು ನರೇಂದ್ರ ಮೋದಿಯವರ ಆಶೆ ಇತ್ತು ದೇಶದಲ್ಲಿ. ಆದರೆ ಇಲ್ಲಿ BJPಯಲ್ಲಿ ಈಗ ಕುಟುಂಬ ರಾಜಕಾರಣ ಆಗಿದೆ. ಇದು BJPಗೆ ನೆಗೆಟಿವ್ ಆಗೋದಿಲ್ವಾ?
ಈಗ ರಾಜಕಾರಣ ಅಂದಾಗ ಯಾರು ಸರ್ವಿಸ್ ಕೊಡ್ತಾರೆ, ಯಾರು ದಕ್ಷ ಆಡಳಿತ ಮಾಡ್ತಾರೆ, ಅಂಥವ್ರನ್ನ ಜನ ಯಾರು ಒಪ್ತಾರೆ, ಅಂತಂಥವ್ರ ಮುಖಾಂತರ ರಾಜಕಾರಣ ನಡ್ಕೊ ಹೋಗ್ತಾ ಬಂದಿರೋದು ಹಿಂದಿಂದಲೂ ಇದೆ, ಮುಂದೆ ಇದೇ ರೀತಿ ಇರ್ಬೋದು ಅಂತ. ಹಾಗಾಗಿ ಜನ ಯಾರು ಹೋಗ್ತಾರೆ, ಯಾರು ನಾಯಕತ್ವ ಹೋಗ್ತಾರೆ ಅಂತ.
ಸೊ ಇದ್ರ ಬಗ್ಗೆ ಏನು ಹೇಳ್ತಾ ಇದ್ದೀರಿ? ಅದು ನೆಗೆಟಿವ್ ಆಗಲ್ವಾ ಹೇಗೆ ಅಂತ?
ಈಗ ಕೆಲವೊಂದಿಷ್ಟು ಎಲ್ಲ ಪಕ್ಷದಲ್ಲಿ BJP, Congress, JDS ಅಂತಲ್ಲ, ಈ ದೇಶದಲ್ಲಿ ಯಾವ ಪಕ್ಷಗಳಿದಾವೆ ಎಲ್ಲ ಪಕ್ಷದಲ್ಲೂ ಒಂದಿಷ್ಟು ಅತೃಪ್ತರು ಇದ್ದೇ ಇರ್ತಾರೆ. ಅದು ಮನೆಯಲ್ಲೇ ಒಂದು ಮನೆಯಲ್ಲೇ ನಾವು ಐದು ನಾಲ್ಕೈದು ಜನ ಇದ್ವು ಅಂದರೆ ಅಲ್ಲಿ ಒಬ್ಬರು ಯಾರು ಅತೃಪ್ತರು ಇದ್ದೇ ಇರ್ತಾರೆ. ಅಥವಾ ಅದು ಮತ್ತೆ ಹಿಂಗೆ ಸರಿ ಆಗುತ್ತೆ. ಚುನಾವಣೆ ಬಂದಂಥ ಸಂದರ್ಭದಲ್ಲಿ ಎಲ್ಲ ಪಕ್ಷದಲ್ಲೂ ಅತೃಪ್ತರು ಇರ್ತಾರೆ. ಅದನ್ನು ಮತ್ತೆ ಪಕ್ಷದ ಪ್ರಮುಖರು, ಪಕ್ಷದ ಹೈಕಮಾಂಡು ಆಯಾ ಹಂತದಲ್ಲಿ, ಈಗ ಜಿಲ್ಲೆ ಹಂತದಲ್ಲಿ, ರಾಜ್ಯ ಹಂತದಲ್ಲಿ, ತಾಲೂಕು ಹಂತದಲ್ಲಿ ಅದನ್ನು ಸರಿ ಮಾಡ್ತಾ ಹೋಗುತ್ತೆ. ಸರಿ, ಆ ಮುಂದಿನ ದಿನಗಳಲ್ಲಿ ಆಗುತ್ತೆ ಅದು.